ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಯಾರ ಜೀವನವನ್ನು ಆ ಪರಮಾತ್ಮ ಯಾವಾಗ ಕಿತ್ಕೊಳ್ತಾನೆ ಅನ್ನೋ ಗೊತ್ತಿಲ್ಲ. ನೋಡಿ, ವಿಧಿಯಾಟದ ಮುಂದೆ ನಾವೆಲ್ಲ ತೃಣಕ್ಕೆ ಸಮಾನ ಮಾತ್ರ. ಸ್ನೇಹಿತರೆ, ಒಬ್ಬ ದಕ್ಷ ಅಧಿಕಾರಿಯನ್ನ ಇವತ್ತು ನಾವೆಲ್ಲ ಕಳೆದುಕೊಳ್ಳಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕರ್ನಾಟಕದ ಹಿರಿಯ ಅಧಿಕಾರಿ ಮಹಾಂತೇಶ್ ಬೀಳಗಿಯವರು ಕಾರು ಅಪಘಾತದಲ್ಲಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ದಾವಣಗೆರೆ, ಉಡುಪಿ ಸೇರಿದಂತೆ ಕರ್ನಾಟಕದ ಬೇರೆ ಬೇರೆ ಕಡೆ ಕಾರ್ಯನಿರ್ವಹಿಸ್ತಾ ಇದ್ದಂಥ ಮಹಾಂತೇಶ್ ಬೀಳಗಿ ಅವರ ಕಾರ್ಯಕ್ಕೆ ಅಪಾರ ಶ್ಲಾಘನೆ ಕೂಡ ವ್ಯಕ್ತವಾಗಿತ್ತು. ಅವರು ಡಿ ಸಿ ಆಗಿದ್ದಂಥ ಕಾಲಘಟ್ಟದಲ್ಲಿ ಮಾಡಿದಂಥ ಕೆಲಸ ಕಾರ್ಯಗಳು, ಅವರ ಕನ್ನಡ ಪ್ರೇಮ, ಜೊತೆಗೆ ಕರೋನಾ ಸಮಯದಲ್ಲಿ ಅವರು ತೆಗೆದುಕೊಂಡಂಥ ನಿರ್ಧಾರಗಳು ಎಲ್ಲವೂ ಕೂಡ ಜಿಲ್ಲೆಯ ಜನತೆಗೆ ಜೊತೆಗೆ ಅಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಇವರ ಕೆಲಸ ಮಾರು ಹೋಗುವಂತೆ ಮಾಡಿಬಿಟ್ಟಿತ್ತು. ಆದರೆ ಇಂಥ ಒಳ್ಳೆಯ ಅಧಿಕಾರಿಯನ್ನು ಇವತ್ತು ನಾವು ಕಳೆದುಕೊಂಡಿದ್ದೀವಿ. ಅಪಾರ ಅಭಿಮಾನಿಗಳು ಕಂಬನಿ ಮಿಡಿತಾ ಇದ್ದಾರೆ. ಅನೇಕ ಬಾರಿ ಸ್ನೇಹಿತರು, ಒಳ್ಳೆಯ ದಕ್ಷ ಅಧಿಕಾರಿಗಳು ಸಿಗೋದು ತುಂಬ ವಿರಳ. ಬರೀ ಲಂಚ ಭಾಕರೇ ಇದ್ದಾರೆ, ಅನೇಕ ಭ್ರಷ್ಟ ಅಧಿಕಾರಿಗಳೇ ಇದ್ದಾರೆ. ಆದರೆ ಅನೇಕರು ಕೇವಲ ಜನರ ಹಣ ಲೂಟಿ ಹೊಡೆಯೋದಕ್ಕೆ ಅಧಿಕಾರದ ದಾಹದಲ್ಲಿರ್ತಾರೆ. ಆದರೆ mahanthesh bilagi ಅವರ ಬಗ್ಗೆ ತುಂಬ ಹೇಳೋದಿದೆ. ಸ್ನೇಹಿತರೆ, ಈ ದುರಂತ ಸಂಭವಿಸಿದ್ದೇಗೆ ಅನ್ನೋ ಕುರಿತು ಕಂಪ್ಲೀಟ್ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಈ ಹಿಂದೆ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿಯ ಲಿಮಿಟೆಡ್ ಬೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದಂಥ ಹಾಗೂ ಹಾಲಿ ಕರ್ನಾಟಕ ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದ ಹಿರಿಯ I A S ಅಧಿಕಾರಿ mahanthesh bilagi ಅವರು ವಿಜಯಪುರದಿಂದ ಕಲಬುರಗಿಗೆ ಹೋಗ್ತಾ ಇದ್ದ ವೇಳೆ ನಡೆದಂಥ ದುರಂತ ಇದು. ಇನೋವಾ ಕಾರ್ನಲ್ಲಿ ಹೋಗ್ತಾ ಇದ್ರು, ಆದರೆ ಅಪಘಾತಕ್ಕೀಡಾಗಿಬಿಟ್ಟಿದೆ. ಕಾರ್ನಲ್ಲಿದ್ದಂಥ ಐವರ ಪೈಕಿ mahanthesh bilagi ಸೇರಿದಂತೆ ಮೂರು ಜನರು ಸಾವನ್ನಪ್ಪಿ ಬಿಟ್ಟಿದ್ದಾರೆ. ಜೇವರ್ಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇಂಥದ್ದೊಂದು ದುರ್ಘಟನೆ, ದುರಂತ ಸಂಭವಿಸಿಬಿಟ್ಟಿರೋದು. mahanthesh bilagi ಅವರ ಸೋದರರಾದಂಥ ಶಂಕರ್ ಬೀಳಗಿ ಹಾಗೂ ಹೀರಣ್ಣ ಶಿರಸಂಗಿ ಮೃತರಾದಂಥ ವ್ಯಕ್ತಿಗಳು ಸಂಬಂಧಿಕರ ವಿವಾಹ ಕಾರ್ಯಕ್ರಮಕ್ಕೆ ಅಂತ ಹೇಳಿ ವಿಜಯಪುರದಿಂದ ಕಲಬುರಗಿಗೆ ಹೋಗ್ತಾ ಇದ್ದಂಥ ಸಂದರ್ಭ. ಆ ವೇಳೆ ಜೇವರ್ಗಿ ತಾಲೂಕಿನ ಗೌನಳ್ಳಿ ಕ್ರಾಸ್ ಅಂತ ಹೇಳಿ ಬರುತ್ತೆ. ಆ ಗೌನಳ್ಳಿ ಕ್ರಾಸ್ ಬಳಿ ಇಂಥದ್ದೊಂದು ದುರಂತ ಏಕಾಏಕಿಯಾಗಿ ಸಂಭವಿಸಿಬಿಡುತ್ತೆ. ಆ ಜವರಾಯ ಅದು ಯಾವ ರೀತಿಯಾಗಿ ಹೊಂಚು ಹಾಕಿ ಕೂತಿದ್ನೋ, ಯಾರ ಸಾವು ಎಲ್ಲಿ ಅಡಗಿ ಕೂತಿದೆಯೋ ಯಾರಿಗೆ ತಾನೇ ಗೊತ್ತಿರುತ್ತೆ. ನೋಡಿ, ಕಲಬುರಗಿಯಲ್ಲಿ ನಡೆದಿರ್ತಕ್ಕಂಥ ನಡೆಯಲಿರ್ತಕ್ಕಂಥ ಸಂಬಂಧಿಕರ ಮದುವೆಗೆ ಹೋಗಬೇಕು ಅನ್ನೋ ಉದ್ದೇಶ mahanthesh bilagi ಮತ್ತು ಅವರ ಸಹೋದರರು ಸಂಬಂಧಿಗಳು ಎಲ್ಲರೂ ಕೂಡ ಐದು ಜನ ಒಟ್ಟಾರೆಯಾಗಿ ಇನೋವಾ ಕಾರಿನ ಮುಖಾಂತರವಾಗಿ ಕಲಬುರಗಿಗೆ ಹೋಗ್ತಾ ಇರ್ತಾರೆ ವಿಜಯಪುರದಿಂದ. ಏಕಾಏಕಿಯಾಗಿ ಒಂದು ಶ್ವಾನ ಅಡ್ಡ ಬರುತ್ತೆ. ನೋಡಿ, ಅನೇಕ ಬಾರಿ ಈ ಥರದ ದುರ್ಘಟನೆಗಳು ಸಂಭವಿಸೋದಕ್ಕೆ ಶ್ವಾನ ಕಾರಣ ಆಗಿಬಿಡುತ್ತೆ. ಹಾಗಾಗಿ ಇಳೀ ಮುಂಜಾನೆ ಟ್ರಾವೆಲ್ ಮಾಡಬೇಕಾದ್ರೆ ಅಥವಾ ನಿದ್ದೆಯ ಮಂಪರ್ನಲ್ಲಿ ಕಾರ್ನ ಓಡಿಸಬೇಕಾದ್ರೆ ಎಷ್ಟು ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಹಗಲೇ ಇರಲಿ ರಾತ್ರಿ ಇರಲಿ ಈ ನಾಯಿಗಳ ಬಂದಾಗ, ಅಡ್ಡ ಬಂದಾಗ ಅವುಗಳ ಜೀವವನ್ನು ನೀವು ಉಳಿಸ್ಲಿಕ್ಕೆ ಹೋಗಿ ಇನ್ನೊಂದು ಕಡೆಗೆ ಕಾರ್ನ ತಕ್ಷಣಕ್ಕೆ ನೀವು ಟರ್ನ್ ಮಾಡ್ಕೊಳ್ಳಿಕ್ಕೆ ಹೋಗೋದು, ಈ ಥರದ ಕಾರಣಗಳಿಂದ ಎಂಥ ದುರಂತಗಳು ಸಂಭವಿಸುತ್ತೆ ಅನ್ನೋದಕ್ಕೆ. ಏಕಾಏಕಿಗೆ ಒಂದು ನಾಯಿ ಅಡ್ಡ ಬರುತ್ತೆ, ಅದನ್ನು ಉಳಿಸ್ಲಿಕ್ಕೆ ಡ್ರೈವರ್ ಏನು ಮಾಡ್ಬಿಡ್ತಾನೆ, ಕಂಟ್ರೋಲ್ನ ತಪ್ಪು ಬಿಡ್ತಾನೆ ಏಕಾಏಕಿಯಾಗಿ. K A zero four N C seven nine eight two ನಂಬರ್ನ ಒಂದು ಇನೋವಾ ಕಾರ್, ಬ್ಲ್ಯಾಕ್ ಕಲರ್ನ ಕಾರು ಪಲ್ಟಿ ಆಗಿಬಿಡುತ್ತೆ, ನುಜ್ಜುಗುಜ್ಜ ಹೋಗಿಬಿಟ್ಟಿದೆ. ನೀವು ದೃಶ್ಯಗಳಲ್ಲಿ ಆ ಕಾರ್ನ ನುಜ್ಜುಗುಜ್ಜಾಗಿರೋದನ್ನು ಗಮನಿಸ್ತಾ ಇದ್ದೀರಿ. ಇನ್ನು ಸೋದರರಾದಂಥ ಶಂಕರ್ ಬೀಳಗಿ ಮತ್ತು ಈರಣ್ಣ ಶಿರಸಂಗಿ ಸ್ಥಳದಲ್ಲೇ ಸಾವನ್ನಪ್ಪಿ ಬಿಡ್ತಾರೆ. I A S ಅಧಿಕಾರಿಯಾಗಿದ್ದಂಥ mahanthesh bilagi ಅವರು ಸ್ವಲ್ಪ ಅರೆ ಪ್ರಜ್ಞಾವಸ್ಥೆಯಲ್ಲೂ ಇರ್ತಾರೆ. ಮೈತುಂಬ ನೆತ್ತರಿನ ಕಲೆಗಳನ್ನು ನೀವು ಅದನ್ನು ನಾನು ತೋರಿಸೋದಕ್ಕಾಗೋದಿಲ್ಲ, ದಯವಿಟ್ಟು ಕಲಬುರಗಿಯ ಖಾಸಗಿ ಆಸ್ಪತ್ರೆಗೆ ಅವ್ರನ್ನ ಕರೆದುಕೊಂಡು ಹೋಗಲಾಗುತ್ತೆ. ಚಿಕಿತ್ಸೆ ಫಲಕಾರಿಯಾಗದೆ ಅಲ್ಲಿ ಅವರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳಬೇಕಾಗಿ ಬರುತ್ತೆ. ಸ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತೇಳರಂದು ಜನಿಸಿದ್ದಂಥ mahanthesh bilagi ಅವರು, ಅವ್ರ ಜರ್ನಿ ತುಂಬ ನೆನಪು ಮಾಡ್ಕೊಳ್ಳೋದಿದೆ. ಎರಡು ಸಾವಿರದ ಹನ್ನೆರಡರ ಕರ್ನಾಟಕ ಕೇಡರ್ನ I A S ಅಧಿಕಾರಿಯಾಗಿದ್ದರು. ಪ್ರಸ್ತುತ ಕರ್ನಾಟಕ ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ರು. mahanthesh bilagi ಅವರು ಬೆಸ್ಕಾಂನ ಎಮ್ ಡಿ ಆಗಿಯೂ ಕೂಡ ಕೆಲಸ ಮಾಡಿದರು. ದಾವಣಗೆರೆಯಲ್ಲಿ ಅವರಿಗೆ ಅತಿ ದೊಡ್ಡ ಹೆಸರನ್ನು ತಂದುಕೊಡುತ್ತೆ. ಉಡುಪಿಯಲ್ಲೂ ಕೂಡ ಕರ್ನಾಟಕದ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾರೆ, ಆದರೆ ದಾವಣಗೆರೆಯಲ್ಲಿ ಮಾತ್ರ ಅನೇಕ ಜನರಿಗೆ ಪ್ರಿಯರಾದಂಥ ಡಿ ಸಿ ಆಗಿ ಕೆಲಸ ನಿರ್ವಹಿಸಿದರು. ಇವರ ಕಾರ್ಯ ಮಾತ್ರ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿಬಿಟ್ಟಿತ್ತು. ಆದರೆ ಈ ರೀತಿಯಾಗಿ ಜೇವರ್ಗಿ ಬಳಿ ಕಾರ್ ಪಲ್ಟಿಯಾಗಿ ಅವ್ರ ಪ್ರಾಣ ಪಕ್ಷಿ ಹಾರು ಹೋಗುವಂಥ ಸನ್ನಿವೇಶ ನೋಡಿ. ಆ ಕಾರು ಅಪಘಾತ ಆದಾಗ ತಕ್ಷಣವೇ ಸ್ಥಳೀಯರು ಧಾವಿಸ್ತಾರೆ. ಇತರರ ಸವಾರರು ಕೂಡ ನುಜ್ಜುಗುಜ್ಜಾದಂಥ ವಾಹನದಿಂದ ಅವ್ರನ್ನೆಲ್ಲರೂ ಕೂಡ ಹೊರಗೆ ತೆಗಿತಾರೆ. ಆದರೆ ಬೀಳಗಿ ಮಾತ್ರ ತೀವ್ರವಾಗಿ ಗಾಯಗೊಂಡಿದ್ದರು, ಚಿಂತಾಜನಕ ಸ್ಥಿತಿಯಲ್ಲಿದ್ದರು ಅಂತ ಪ್ರತ್ಯಕ್ಷದರ್ಶಿಗಳು ಹೇಳೋದು. ತಕ್ಷಣವೇ ಅವ್ರನ್ನ ಕಲಬುರಗಿ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. ಆ ತಕ್ಷಣ ವಿಷಯ ತಿಳಿತಾ ಇದ್ದಾಗೆ ರಾಜಕೀಯ ನಾಯಕರು, ಬಂಧು ಬಳಗದವರು, ಜೊತೆಗೆ ಕಲಬುರಗಿಯ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಅವರು ತಕ್ಷಣಕ್ಕೆ ಬರ್ತಾರೆ. S P Adoor Srinivasulu, police commissioner ಆಗಿರ್ತಕ್ಕಂಥ ಡಾಕ್ಟರ್ ಶರಣಪ್ಪ ಎಲ್ಲರೂ ಕೂಡ ಆಸ್ಪತ್ರೆಗೆ ದೌಡಾಯಿಸ್ತಾರೆ. ಈ ಥರದೊಂದು ದುರಂತವನ್ನು, ಈ ಥರದೊಂದು ಕೆಟ್ಟ ಸುದ್ದಿಯನ್ನು ನಾವು ಕೇಳಬಾರ್ದು ಅಂದ್ಕೊಂಡೆ ಎಲ್ಲರೂ ಕೂಡ ಅಲ್ಲಿಗೆ ರಾಜಕೀಯ ನಾಯಕರಿರ್ಬೋದು, ಎಲ್ಲರೂ ಕೂಡ ಬರೋದು. ಆದರೆ ಆ ಕ್ಷಣಕ್ಕೆ ಅವರು ಪ್ರಾಣ ಪಕ್ಷಿ ಆಗಲೇ ಹಾರು ಹೋಗ್ಬಿಟ್ಟಿತ್ತು. ನಾವೆಲ್ಲರೂ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಇಂಥ ಒಳ್ಳೆಯ ಅಧಿಕಾರಿಯನ್ನು. mahanthesh bilagi ಅವರ ಬಗ್ಗೆ ನಾನು ಆರಂಭದಲ್ಲೇ ತುಂಬ ಹೊಗಳ್ತಾ ಇದ್ದೆ. ಯಾಕೆಂದರೆ ದಾವಣಗೆರೆ ಜಿಲ್ಲಾಧಿಕಾರಿ ಆಗಿದ್ದಾಗ ಅವರು ಕೋವಿಡ್ ಸಂದರ್ಭದಲ್ಲಿ ನಡೆದುಕೊಂಡಂಥ ರೀತಿ ಇದೆಯಲ್ಲ, ಯಾರು ಒಬ್ಬರ ಜೀವವೂ ಕೂಡ ಹೋಗಬಾರ್ದು ಅನ್ನೋ ರೀತಿಯಲ್ಲಿ ನೀವು ದಾವಣಗೆರೆ ಭಾಗದಲ್ಲಿ ಒಳ್ಳೊಳ್ಳೆ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳನ್ನೇ ನಾವು ಆ ಸಮಯದಲ್ಲಿ ಕಂಡ್ವಿ ಅಂತ ಅಂದ್ಕೊಳ್ಳುತ್ತೆ. ಯಾಕೆಂದರೆ ಹೊನ್ನಾಳಿ ಕ್ಷೇತ್ರದ ರೇಣುಕಾಚಾರ್ಯ ಅವರು ಕೂಡ ನೀವು ಕೋವಿಡ್ ಸೆಂಟರ್ಗಳಿಗೆ ತೆರಳಿ ಅಲ್ಲೇ ಕೋವಿಡ್ ಪೇಷಂಟ್ಸ್ಗಳ ಪಕ್ಕದಲ್ಲಿ ಅವರು ಮಲ್ಕೊಳ್ತಾ ಇದ್ರು. ಯಾಕೆಂದರೆ ಆ ಥರದ ಒಂದು ಧೈರ್ಯವನ್ನು ತುಂಬ್ತಾ ಇದ್ರು. ಅವರಿಗೆ ಚಿಕಿತ್ಸೆ ಆಗಿರ್ಬೋದು, ಎಲ್ಲೂ ಕೂಡ ಆ ರೀತಿಯಾಗಿ ಆಗಬಾರ್ದು ಅಂತ. ಆ ಸಾಲಿನಲ್ಲಿ mahanthesh bilagi ಅವರು ಕೂಡ ಆಕ್ಸಿಜನ್ ಲಭ್ಯತೆಯನ್ನು ಪರಿಶೀಲನೆ ಮಾಡ್ತಾಯಿದ್ರು. ಹಾಸಿಗೆಗಳು, ಚಿಕಿತ್ಸೆ ವ್ಯವಸ್ಥೆ, ಆಕ್ಸಿಜನ್ ಕೊರತೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಆ ಕೋವಿಡ್ ಕೇರ್ ಸೆಂಟರ್ಗಳನ್ನು ತೆರೆಯೋ ಬಗ್ಗೆಯೂ ಕೂಡ ಬಹಳಷ್ಟು ಚರ್ಚೆಗಳನ್ನು ಮಾಡ್ತಾಯಿದ್ರು. ಗುಣಮಟ್ಟದ ಚಿಕಿತ್ಸೆ ಸಿಗಬೇಕು ಅಂತ ಬೀದಿ ಬೀದಿಗೆ ಇಳಿದು, ಜೊತೆಗೆ ಮಾರ್ಕೆಟ್ಗಳಲ್ಲಿ ಅವರೇ ಮಾಸ್ಕನ್ನು ಧರಿಸಿ ಅವು ಬೀದಿಗಿಳಿದು ಜನರಿಗೆ ಜಾಗೃತಿಯನ್ನು ಮೂಡಿಸೋ ಕೆಲಸವನ್ನು ಮಾಡ್ತಾಯಿದ್ರು. ಇ ಎಸ್ ಐ ಆಸ್ಪತ್ರೆಯಲ್ಲಿ ಎಂಬತ್ತು ಬೆಡ್ಗಳ ಕೋವಿಡ್ ಕೇರ್ ಸೆಂಟರ್ ತೆರೆಯೋ ಬಗ್ಗೆಯೂ ಕೂಡ ಪರಿಶೀಲನೆ ನಡೆಸಿ ಅದನ್ನು ಕಾರ್ಯರೂಪಕ್ಕೆ ತರೋ ಕೆಲಸವನ್ನು ಕೂಡ ಮಾಡ್ತಾರೆ. ನೋಡಿ, ಒಬ್ಬ ವ್ಯಕ್ತಿ ಒಬ್ಬ ಡಿ ಸಿ ಆಗಿದ್ದಾಗ ತನ್ನ ಅಧಿಕಾರವನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡ್ರೆ ಏನೆಲ್ಲ ಆಗಬಹುದು ಅಂತ. ಅವರ ಒಂದು ಜೀವನ ಹೇಗಿತ್ತು, ಬಡತನ, ಬಾಲ್ಯದಲ್ಲಿ ತಾನು ಅನುಭವಿಸಿದಂಥ ಬಡತನ, ಕಷ್ಟದ ದಿನಗಳ ನೆನೆದು ಒಂದು ಬಾರಿ ವೇದಿಕೆಯಲ್ಲಿ ಅವರು ಕಣ್ಣೀರು ಹಾಕಿದ್ದು ಉಂಟು. ನೋಡಿ, ಐದು ವರ್ಷದವರಿದ್ದಾಗ ಇದೇ mahanthesh bilagi ಅವರು ಅವ್ರ ತಂದೆ ಅಕಾಲಿಕ ಮರಣ ಹೊಂದ್ತಾರೆ. ಆ ಸಂದರ್ಭದಲ್ಲಿ ಕಿತ್ತು ತಿನ್ನೋ ಬಡತನ ಮಹಾಂತೇಶ್ ಅವ್ರಿಗಿರುತ್ತೆ. ಆ ಸಮಯದಲ್ಲಿ ಅವರ ತಾಯಿ ವಿಧವಾ ವೇತನಕ್ಕೆ ಅರ್ಜಿ ಸಲ್ಲಿಸ್ತಾರೆ. ಆದರೆ ಅನೇಕ ದಿನಗಳವರೆಗೆ ಅವ್ರ ತಾಯಿಯನ್ನು ಸಂಬಂಧಪಟ್ಟ ಅಧಿಕಾರಿಗಳು ಪದೇ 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 ಅಲ್ದಾಡಿಸ್ಬಿಡ್ತಾರಂತೆ. ಆ ಚಿಕ್ಕ ವಯಸ್ಸಿನಲ್ಲಿ, ಐದು ವರ್ಷದ ವಯಸ್ಸಿನಾಗಿದ್ದಾಗ ಆದಂಥ ಸಮಸ್ಯೆ, ಕೊನೆಗೆ ಅವ್ರ ತಾಯಿ ಇಪ್ಪತ್ತೈದು ರೂಪಾಯಿ ವಿಧವಾ ವೇತನ ಪಡೀಲಿಕ್ಕೆ ನೂರು ರೂಪಾಯಿಗಳನ್ನು ಲಂಚ ಕೊಡ್ತಾರೆ. ಅದಾದ ಮೇಲೆ ಅವ್ರ ತಾಯಿಗೆ ವಿಧವಾ ವೇತನ ಆದೇಶ ಪತ್ರ ಸಿಗುತ್ತೆ. ಇದೆಲ್ಲವನ್ನ ಗಮನಿಸಿದಂಥ ಇದೇ ಅಧಿಕಾರಿಗಳು ತನ್ನ ತಾಯಿಗಾದಂಥ ಅನ್ಯಾಯ ಸಮಾಜದ ಬೇರೆ ತಾಯಂದ್ರಿಗೆ ಆಗಬಾರ್ದು ಅಂತೇಳಿ ಸಂಕಲ್ಪ ಮಾಡ್ತಾರೆ. ಕಷ್ಟಪಟ್ಟು ಓದ್ತಾರೆ, ವಿದ್ಯಾಭ್ಯಾಸ ಮಾಡಿ ಹಂತ ಹಂತವಾಗಿ ಬೆಳೀತಾರೆ, ಜಿಲ್ಲಾಧಿಕಾರಿಯಾಗಿ ಗುರುತಿಸ್ಕೊಳ್ತಾರೆ. ನೋಡಿ, ನನ್ನ ಮೊದಲ ಗುರಿ ನನ್ನ ತಾಯಿ ಅನುಭವಿಸಿದ ಕಷ್ಟವನ್ನು ಬೇರೆ ತಾಯಂದರು ಅನುಭವಿಸಬಾರ್ದು, ಈ ಒಂದು ಕಷ್ಟ ಇನ್ಯಾರಿಗೂ ಕೂಡ ಬರಬಾರ್ದು ಅಂತ ಹೇಳಿ ಆ ವ್ಯಕ್ತಿ ಜಿಲ್ಲಾಧಿಕಾರಿಯಾದ ತಕ್ಷಣ ಪಿಂಚಣಿ ಅದಾಲತ್ ಕಾರ್ಯಕ್ರಮ ಅನ್ನೋದನ್ನ ಜಾರಿಗೆ ತಂದಿದ್ರು. ಇದರ ಉದ್ದೇಶ ತಹಶೀಲ್ದಾರ್ ಕಚೇರಿ ಜನರ ಮನೆ ಬಾಗಿಲಿಗೆ ಬರಬೇಕು, ನಮ್ಮ ಅಧಿಕಾರಿಗಳು ಜನರ ಮನೆ ಬಾಗಿಲಿಗೆ ಹೋಗಿ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಸರ್ಕಾರದಿಂದ ಸಿಗಬೇಕಾಗಿರ್ತಕ್ಕಂಥ ಪಿಂಚಣಿಗಳನ್ನು ಅವರಿಗೆ ನೇರವಾಗಿ ತಲುಪಿಸಬೇಕು ಅನ್ನೋದು ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಅದು. ಜಿಲ್ಲೆಯ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಚಾಚು ತಪ್ಪದೇ ಇದನ್ನು ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಇದೇ ದಾವಣಗೆರೆ ಜಿಲ್ಲಾಧಿಕಾರಿ ಶ್ರೀ mahanthesh bilagi ಅವರು ಹೇಳಿದರು. ಅವರ ಆರಂಭದ ಜೀವನದಲ್ಲಿ ಕಂಡಂಥ ನೋವು, ಅನ್ಯಾಯಗಳು, ಮೋಸ, ಉಳ್ಳವರಿಂದ ಮೇಲ್ಜಾತಿಯವರಿಂದ ಆದಂಥ ಶೋಷಣೆಗಳು ಇವೆಲ್ಲವನ್ನು ಕಂಡಿದ್ದರಿಂದಲೇ ಅವ್ರ ತಾಯಿಗಾದಂತಹ ಒಂದು ಈ ಭ್ರಷ್ಟಾಚಾರದ ಕೂಪಕ್ಕೆ ಸಿಲುಕಿ ಅವ್ರ ಕುಟುಂಬದಲ್ಲೇ ಆ ಕಂಡಂಥ ನೋವನ್ನು ಅದರಿಂದ ಹೊರಗೆ ಬರೋದು ಹೇಗೆ ಅನ್ನೋದನ್ನು ಶಿಕ್ಷಣದ ಮುಖಾಂತರ ಕಂಡುಕೊಂಡು ಅವ್ರ ಜೀವನದಲ್ಲಿ ಬದಲಾಯಿಸಿದ್ದು. ನೋಡಿ, ಇಂತಹ ಒಳ್ಳೆಯ ಅಧಿಕಾರಿಯನ್ನು ನಾವು ಮಿಸ್ ಮಾಡ್ಕೊಂಡಿರೋದಂತೂ ದುರದೃಷ್ಟಕರ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬದವರಿಗೆ ಆ ನೋವನ್ನು ತುಂಬಿಕೊಳ್ತಕ್ಕಂಥ ಆ ಶಕ್ತಿಯನ್ನು ಭಗವಂತ ಕೊಡಲಿ ಅನ್ನೋದಷ್ಟೇ ನನ್ನ ಅಭಿಪ್ರಾಯ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದ.